ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಬಂದ್ಬಿಟ್ಟು ಇವತ್ತು ಸಂಜೆ ಮಾಡಿರೋ ವಿಡಿಯೋ. ಎಷ್ಟೋ ಜನ ಕಂಜನ್ಗೆ ಏನಾಗಿದೆ, ಕಂಜನ್ ಹೇಗಿದೆ ಅಂತ ಕೇಳ್ತಿದ್ರಿ. ಕಂಜನ್ ಏನೂ ಆಗಿಲ್ಲ, ಕಾಲು ಸ್ವಲ್ಪ ನೋವಾಗಿತ್ತು ಅಷ್ಟೇ. ಏನೋ ಚೂಪಾದ ವಸ್ತು ಚುಚ್ಚಿಬಿಡ್ತು, ಇಲ್ಲದೆ ಇರೋದೆಲ್ಲ ಸುಮ್ಮನೆ ಹಾಕ್ತಿರ್ತಾರೆ. ಆ್ಯಕ್ಚುಲಿ ಆಗಿರೋದು ಕಾಲು ಸ್ವಲ್ಪ ನೋವಾಗಿದೆ ಅಷ್ಟೆ. ಈ ಕಾಡು ಒಳಗಡೆ ಓಡಾಡ್ತಿದ್ದಾನೆ, ಸಡನ್ಲಿ ಸಿಡಿಲು ಬಂದು ಸ್ವಲ್ಪ ತಾರ್ ರೋಡು ಕಲ್ಲು ಮೇಲೆಲ್ಲ ಓಡಾಡಿದಾಗ ಸ್ವಲ್ಪ ಪೇಯ್ನ್ ಆಗೇ ಆಗುತ್ತೆ. ಆ ಥರ ಏನೋ ಪೇಯ್ನ್ ಆಗಿ ಕಾಲು ನೋವಾಗಿರೋದಷ್ಟೇ. ಇನ್ನು ಟೂ ಡೇಸು ರೆಸ್ಟ್ ಕೊಟ್ಟಿದ್ದಾರೆ. ಮೇ ಬಿ ನಾಳೆ ನಾಳಿದ್ದಷ್ಟರಲ್ಲಿ ಪುನಃ ಸಂಜೆ ವಾಕಿಂಗ್ ಟೈಮ್ಗೆ ಕಂಜನ್ ಜಾಯಿನ್ ಆಗ್ತಾನೆ. ಆತಂಕ ಪಡೋ ಅವಶ್ಯಕತೆ ಏನಿಲ್ಲ, ಚೆನ್ನಾಗಿದ್ದಾನೆ ಕಂಜನು. ಇವಾಗ ಈಗ ಅಪ್ಲೋಡ್ ಮಾಡಿರೋ ವಿಡಿಯೋ ಇವತ್ತು ಸಂಜೆ ವಿಡಿಯೋ. ಕಂಜನ್ ಹೇಗಿದ್ದಾನೆ ಅಂತ ಕೇಳಿದ್ರಲ್ಲ, ಆ ಉದ್ದೇಶದಿಂದ ಅಪ್ಲೋಡ್ ಮಾಡಿದ್ದೀವಿ. ಬೇರೆ ಆನೆಗಳ ಬಗ್ಗೆ ಇನ್ಫಾರ್ಮೇಷನ್ ಏನಾದ್ರು ಬೇಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೇರೆ ಆನೆ ಇನ್ಫಾರ್ಮೇಷನ್ ಹಾಕ್ತೀನಿ.